ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿಯಾದ ಹಿನ್ನೆಲೆ ಮತ್ತು ಸೈನಿಕರ ನೈತಿಕ ಸ್ಥೈರ್ಯವನ್ನು ಹೆಚ್ಚಿಸಬೇಕು ಅಂತ ನಗರದ ಬದ್ರಿಯಾ ಮಸೀದಿಯಲ್ಲಿ ಮುಸಲ್ಮಾನ ಬಾಂಧವರು ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದರು. ಧರ್ಮಗುರುಗಳಾದ ಹಾಫಿಲ್ ನೌಫಾಲ್ ಸಕಾಫಿ ಅವರ ನೇತೃತ್ವದಲ್ಲಿ ದೇಶದ ಶಾಂತಿ ಸೌಹಾರ್ದತೆಗಾಗಿ ಮತ್ತು ಭಾರತೀಯ ಸೇನೆಯ ಸೈನಿಕರ ಒಳಿತಿಗಾಗಿ ಮುಸಲ್ಮಾನರು ಪ್ರಾರ್ಥಿಸಿದರು. ಈ ಸಂದರ್ಭ ಮಾತನಾಡಿದ ಬದ್ರಿಯಾ ಮಸೀದಿ ಅಧ್ಯಕ್ಷ ಅಮೀನ್ ಮೊಯ್ಸಿನ್, ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರ ವಿರುದ್ಧ ಹೋರಾಡ್ತಾ ಇರುವ ಭಾರತೀಯ ಸೈನಿಕರ ನೈತಿಕ ಸ್ಥೈರ್ಯವನ್ನು ಹೆಚ್ಚಿಸಬೇಕು ಮತ್ತು ಶ್ರೇಯೋಭಿವೃದ್ಧಿಯಾಗಬೇಕೆಂದು ಸರ್ವ ಮುಸಲ್ಮಾನರು ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದ್ದೇವೆ. ದೇಶವನ್ನು ಬಲಪಡಿಸುವ ನಿಟ್ಟಿನಲ್ಲಿ ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳುವುದು, ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಒಗ್ಗಟ್ಟನ್ನು ಕಾಯ್ದುಕೊಳ್ಳಲು ಪ್ರಾರ್ಥಿಸಲಾಯಿತು.
الدار وبئس المثوى وبئس القرار. ربنا اغفر لنا ولإخواننا الذين سبقونا إنك رؤوف رحيم. عباد الله، إن الله يأمر بالعدل والإحسان وإيتاء ذي القربى وينهى عن الفحشاء والمنكر. أكبر والله يعلم ما تصنعون. الحمد لله رب العالمين الرحمن الرحيم مالك يوم الدين. يخشى ويتجنبها الأشقى الذي يصلى النار الكبرى ثم لا. سمع الله لمن حمده. أكبر. الله أكبر. الله أكبر. الله أكبر. بسم الله الرحمن. وأكواب موضوعة ونمارق مصفوفة. أنت مذكر لست عليهم بمصيطر إلا من تولى وكفر.
ಅತೀವ ಗಂಭೀರ ಸ್ಥಿತಿಯಲ್ಲಾಗಿದೆ ಹೋಗುತ್ತಾ ಇರುವುದು. ನಾವು ಎಲ್ಲರೂ ತಿಳಿದಿರುವಂತೆ ಭಾರತ ದೇಶ ಹಾಗೂ ಪಾಕಿಸ್ತಾನ ನಡುವೆ ಭೀಕರವಾದ ಯುದ್ಧ ನಡೆಯುತ್ತಾ ಇದೆ. ಈ ಯುದ್ಧದಿಂದ ಹಲವಾರು ಜೀವ ನಷ್ಟಗಳು ಸಂಭವಿಸುತ್ತಾ ಇದೆ. ಅದಕ್ಕೆ ಬೇಕಾಗಿ ನಮ್ಮ ದೇಶದಲ್ಲಿ ಎಲ್ಲ ರೀತಿಯಲ್ಲೂ ಶಾಂತಿ ಹಾಗೂ ಸಮಾಧಾನ, ಸೌಹಾರ್ದತೆ ಎಲ್ಲ ರೀತಿ ಅದಕ್ಕೆ ಬೇಕಾಗಿ ನಮ್ಮ ಉಲಮಾ ತಂಡವು, ರಾಜಕೀಯ ನೇತಾರರು ಎಲ್ಲರೂ ಪ್ರತ್ಯೇಕವಾಗಿ ಪ್ರಾರ್ಥನೆಗೆ ಆಹ್ವಾನ ಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ನಮ್ಮ ಮಸೀದಿಯಲ್ಲೂ, ನಮ್ಮ ನಾಡಿನ ಸರ್ವ ಮಸೀದಿಯಲ್ಲೂ ನಮ್ಮ ದೇಶಕ್ಕೆ ಬೇಕಾಗಿ, ನಮ್ಮ ದೇಶದ ಉನ್ನಮನತಿಗೆ ಬೇಕಾಗಿ ಹೋರಾಟ ಮಾಡುವಂತಹ ನಮ್ಮ ಸೈನ್ಯಕ್ಕೆ ಬೇಕಾಗಿ ಅವರ ಅವರ ಆ ಒಂದು ಕರ್ಮಕ್ಕೆ, ಅವರ ಒಂದು ಹೋರಾಟಕ್ಕೆ ನಮ್ಮೆಲ್ಲರ ಸಪೋರ್ಟ್ ಎಂಬ ರೀತಿಯಲ್ಲಿ ಪ್ರಾರ್ಥನೆಗೆ ಆಹ್ವಾನ ಕೊಟ್ಟ ಸ್ಥಿತಿಯಲ್ಲಿ ಇನ್ಶಾ ಅಲ್ಲಾಹ್ ನಾವು ಇಂದು ಒಟ್ಟುಗೂಡಿದ್ದೇವೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ನಮ್ಮ ದೇಶದಲ್ಲಿ ಶಾಂತಿ ಮತ್ತು ಸೌಹಾರ್ದ ಅಲ್ಲಾಹು ಅಲ್ಲಾಹನು ನಿರಂತರ ಅನುಗ್ರಹಿಸಲಿ. ಅದೇ ರೀತಿ ನಮ್ಮ ಸೈನ್ಯಕ್ಕೆ ಇನ್ನಷ್ಟು ತುಂಬ ಇನ್ನೂ ಕೂಡ ಧೈರ್ಯ ಮತ್ತು ಊರ್ಜ ಅಲ್ಲಾಹ್ ಅಲ್ಲಾಹು ನಲ್ಗಿ ಅಲ್ಲಾಹು ಕೊಟ್ಟು ಅನುಗ್ರಹಿಸಲಿ. ನಮ್ಮ ಗೌರ್ಮೆಂಟ್ ಹಾಗೂ ಕೇಂದ್ರ ಸರ್ಕಾರ ಇದಕ್ಕೆ ಬೇಕಾಗಿ ಒಳ್ಳೆ ರೀತಿಯಲ್ಲಿ ಶ್ರಮ ಪಡಿಸ್ತಾ ಇದೆ. ಅದೇ ರೀತಿ ನಮ್ಮ ಕಾಶ್ಮೀರಿ ಜನತೆ ಇದರಿಂದ ಹಲವಾರು ರೀತಿಯ ಕಷ್ಟಗಳು ಮತ್ತು ಹಲವಾರು ರೀತಿಯ ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇದೆ. ಅದಕ್ಕೆಲ್ಲ ಬೇಕಾಗಿರುವ ಪರಿಹಾರಗಳನ್ನು ಕೇಂದ್ರ ಸರ್ಕಾರ ಮಾಡುತ್ತಾ ಇದೆ. ಇನ್ನಷ್ಟು ರೀತಿಯಲ್ಲಿ ಅವರಿಗೆ ಶಕ್ತಿ ತುಂಬಲು ಬೇಕಾಗಿ ಅಲ್ಲಾಹು ಸುಬ್ಹಾನಹು ವ ತಆಲಾ ಎಲ್ಲ ರೀತಿಯ ಶಕ್ತಿ ಮತ್ತು ಎಲ್ಲ ರೀತಿಯ ಊರ್ಜಂ ಕೊಟ್ಟು ಅಲ್ಲಾಹು ಸಹಕರಿಸಲಿ ಎಂದು ಪ್ರಾರ್ಥಿಸುತ್ತಾ, ಅಲ್ಲಾಹು ನಮ್ಮೆಲ್ಲರ ನಾಡಿನಲ್ಲೂ ಹಾಗೂ ನಮ್ಮ ದೇಶದಲ್ಲಿ ಇನ್ನೂ ಕೂಡ ಸೌಹಾರ್ದತೆಯೊಂದಿಗೆ ಶಾಂತಿಯೊಂದಿಗೆ ಜನಜೀವನ ನಡೆಸಲು ಅಲ್ಲಾಹು ತೌಫೀಕ್ ನೀಡಲಿ, ಆಮೀನ್ ಎಂದು ಮಾತ್ರ ಪ್ರಾರ್ಥಿಸುತ್ತಾ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.
ಇವತ್ತು ಪೆಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರ ದಾಳಿಯನ್ನು ಭಾರತ ಬಹಳ ಗಂಭೀರವಾಗಿ ಪರಿಗಣಿಸಿ ಆಪರೇಷನ್ ಸಿಂಧೂರು ಹೇಳ್ತಕ್ಕಂತಹ ಯುದ್ಧದ ಮುಖಾಂತರ ಪಾಕಿಸ್ತಾನದ ಉಗ್ರ ನೆಲಬೀಡಿಗೆ ಗಂಭೀರವಾಗಿರ್ತಕ್ಕಂತಹ ಟಿಪ್ಪಣಿಗಳನ್ನು ಇವತ್ತು ಹಾಕುವ ಮುಖೇನ ಭಾರತ ಯಾವುದೇ ಸನ್ನಿಗ್ಧ ಪರಿಸ್ಥಿತಿಯನ್ನು ಎದುರಿಸಿ ಅದನ್ನು ಪ್ರತ್ಯುತ್ತರ ನೀಡುವಂತಹ ಸನ್ನಿವೇಶಕ್ಕೆ ಸಜ್ಜಿದೆ ಹೇಳ್ತಕ್ಕಂಥದ್ದನ್ನು ಇವತ್ತು ಸಾಧಿಸಿ ಸು ತೋರಿಸಿದೆ. ಈ ವಿಷಯವನ್ನು ಪುಲ್ವಾಮಾ ಘಟನೆ ಯಾವಾಗ ನಡೆದಿತ್ತು ಆ ಸಂದರ್ಭದಲ್ಲೇ ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು. ಅದು ನಡೆದಿದ್ರೆ ಇವತ್ತು ಪೆಹಲ್ಗಾಮ್ನವರೆಗೆ ಈ ಸನ್ನಿಗ್ಧ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಈಗಲಾದರೂ ಈ ಒಂದು ಉತ್ತರವನ್ನು ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಪಾಕಿಸ್ತಾನ ಇನ್ನು ಮುಂದೆ ಭಾರತದ ಯಾವುದೇ ಆಂತರಿಕ ವಿಚಾರಕ್ಕೆ ಅಪಾಯಕಾರಿಯ ನೆ ನೆಲಗಟ್ಟನ್ನು ಮುಂದುವರಿಸೋಕ್ಕೆ ಹೋಗುವಂತಹ ಸನ್ನಿವೇಶದಲ್ಲಿ ಇನ್ನು ಮತ್ತೊಮ್ಮೆ ಆಲೋಚನೆ ಮಾಡುತ್ತೆ ಎಂಬುದು ಇವತ್ತು ಅಕ್ಷಮ್ಯ ಸಂತೋಷದ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ. ಇದು ಮಾತ್ರ ಅಲ್ಲ, ಇವತ್ತು ನಮ್ಮ ಸೈನ್ಯ, ಆ ಸೈನ್ಯದ ದಂಡಾಧಿಕಾರಿಗಳು ಅವರು ತೋಡಿರ್ತಕ್ಕಂತಹ ಪತ್ರಿಕಾಗೋಷ್ಠಿಯಲ್ಲಿ ಅವರು ಹೇಳಿರ್ತಕ್ಕಂತಹ ಅವರ ಬದ್ಧತೆ ಹಾಗೂ ರಾಷ್ಟ್ರಬದ್ಧತೆ, ಅದೇ ರೀತಿಯಲ್ಲಿ ಅವರ ಧೈರ್ಯವನ್ನು ಇವತ್ತು ಸಮರ್ಥವಾಗಿ ಇವತ್ತು ನಿಭಾಯಿಸಿದ್ದಾರೆ. ಇದರಿಂದ ಭಾರತದ ಜನ ಜನತೆಗೆ ಇವತ್ತು ಹೆಚ್ಚಿನ ಶಕ್ತಿಯೂ ಕೂಡ ಬಂದಿದೆ, ಅದೇ ರೀತಿಯಲ್ಲಿ ಧೈರ್ಯವೂ ಕೂಡ ಬಂದಿದೆ. ಈ ಒಂದು ಸನ್ನಿವೇಶವನ್ನು ನಾವೆಲ್ಲರೂ ಭಾರತೀಯರಾಗಿ ಇದನ್ನು ಒಕ್ಕರಳಿಂದ ಇದನ್ನು ಎತ್ತಿ ಸಂಭ್ರಮದ ಈ ಒಂದು ಸುಗ್ಗಿಯ ಪರಿಸ್ಥಿತಿಯಲ್ಲಿ ಇವತ್ತು ಪವಿತ್ರವಾಗಿರ್ತಕ್ಕಂತಹ ಮಸೀದಿಯ ಆವರಣದಲ್ಲಿಯೂ ಕೂಡ ಇವತ್ತು ಭಾರತದ ಜನತೆಗೆ, ಭಾರತದ ಸೌಹಾರ್ದತೆಗೆ, ಭಾರತದ ಸೈನಿಕರಿಗೆ, ಅದೇ ರೀತಿಯ ಇಲ್ಲಿಯ ಒಂದು ಗಂಭೀರ ಒಂದು ಪಕ್ಷಾತೀತವಾಗಿರ್ತಕ್ಕಂತಹ ರಾಜಕೀಯ ಒಗ್ಗಟ್ಟಿಗೂ ಕೂಡ ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ಶ್ಲಾಘಿಸಿದ್ದೇವೆ. ಅದೇ ರೀತಿಯಲ್ಲಿ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸಿದ್ದೇವೆ. ಇನ್ನು ಮುಂದಕ್ಕೆಯೂ ಕೂಡ ಈ ರೀತಿಯ ಒಂದು ಸೌಹಾರ್ದ ಪರಂಪರೆ ಭಾರತದಲ್ಲಿ ನೆಲಬೀಡಾಗಿ ಮುಂದುವರಿಯಲಿ. ಈ ಸೌಹಾರ್ದ ಪರಂಪರೆಯಲ್ಲಿ ಪ್ರತ್ಯುತ್ತರ ಖಂಡಿತವಾಗಿ ದೇಶಕ್ಕೆ ವಿಜಯನ ತಂದುಕೊಡುತ್ತೆ ಹೇಳ್ತಕ್ಕಂಥ ಸನ್ನಿವೇಶವನ್ನು ಈ ಸಂದರ್ಭದಲ್ಲಿ ಮೆಲುಕು ಹಾಕ್ತಾ ಇದ್ದೇವೆ. ತಕ್ಕಂಥದ್ದು ವಿಶ್ವಕ್ಕೆ ಅದು ಅಪಾಯಕಾರಿ. ಭಯೋತ್ಪಾದನೆಯ ಅಂತಾರಾಷ್ಟ್ರೀಯ ಮಟ್ಟದ ನಿಷೇಧಿತ ಅಲ್ಖೈದಾ ಸಂಘಟನೆಯ ವಿಚಾರಗಳನ್ನು, ಅದರ ಶಾಖೆಗಳನ್ನು, ಅದರ ಸ್ಲೀಪರ್ ಸೆಲ್ಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲೆಲ್ಲೇ ಅದೆಲ್ಲ ಪಸರಿಸುತ್ತಾ ಇದೆ. ಅದನ್ನು ಬುಡ ಸಮೇತ ಕಿತ್ತುವಂತಹ, ಅದನ್ನು ಕಿತ್ತೊಗೆಯುವಂತಹ ಕೆಲಸಗಳನ್ನು ಅಂತಾರಾಷ್ಟ್ರೀಯ ಚಿಂತನೆಗಳು ಕೂಡ ನಡೀತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ಭಾರತದಲ್ಲೂ ಕೂಡ ಇಂತಹ ಅಪಾಯಕಾರಿ ಬೆಳವಣಿಗೆ ಎಲ್ಲಾದರೂ ಇದ್ದರೆ ಇಲ್ಲಿಯ ಗುಪ್ತಚರ ಇಲಾಖೆ ಅದರ ಬಗ್ಗೆ ಬಹಳ ಗಂಭೀರವಾಗಿ ನಿಗಾವನ್ನು ಇಟ್ಟು ಅಂತಹ ಶಾಖೆಗಳನ್ನು ಧ್ವಂಸ ಮಾಡಬೇಕು, ಅಂತಹ ಶಾಪ್ ಶಾಖೆಗಳನ್ನು ಬುಡ ಸಮೇತ ಅದನ್ನು ಕೀಳಬೇಕು. ಭಾರತದ ಆಂತರಿಕ ಭದ್ರತೆಗೆ ಅಪಾಯವಾಗಿರತಕ್ಕಂತಹ ಈ ಅಲ್ಖೈದೆಯ ಚಿಂತನೆಯನ್ನು, ಅದಕ್ಕೆ ಬಳಕೆ ಮಾಡತಕ್ಕಂತಹ ಯುವ ಮನಸ್ಥಿತಿಯನ್ನು ಇವತ್ತು ನಿಗ್ರಹಿಸಿಕೊಂಡು ಅವರನ್ನು ತರಗತಿಯನ್ನು ನೀಡುವ ಮುಖೇನ ಅವರನ್ನು ರಿಕ್ರೂಟ್ಮೆಂಟ್ ಮಾಡತಕ್ಕಂತಹ ಚಿಂತನೆಗಳು ಏನು ನಡೆಯುತ್ತೆ, ಅದರ ಬಗ್ಗೆ ಗಂಭೀರವಾಗಿ ಇವತ್ತು ಸಂಸ್ಥೆಗಳು, ಎನ್ I ಎಗಳು, ಅದೇ ರೀತಿಯಲ್ಲಿ ಇಂಟರ್ ಇಂಟೆಲಿಜೆನ್ಸ್ ಸಂಸ್ಥೆಗಳು ಇದನ್ನು ವಾಚ್ ಡಾಗ್ ಆಗಿ ಕೆಲಸ ಮಾಡಿ ಅದನ್ನು ಬುಡ ಸಮೇತ ಕಿತ್ತು ಅದರ ವಿಚಾರಧಾರೆಗಳಲ್ಲಿ ಏಕೈಕ ಐಕ್ಯತೆಯ ಭಾರತದ ಏನು ಒಕ್ಕರಳಿನ ಧ್ವನಿ ಇದೆ, ಆ ಧ್ವನಿಗೆ ಸಹಮತವನ್ನು ಇಲ್ಲಿಯ ಭದ್ರತೆ ಸಿಬ್ಬಂದಿಗಳು ನೀಡಬೇಕು ಹೇಳ್ತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇವತ್ತೇನೋ ನಮ್ಮ ಭಾರತದ ದೇಶದ ಗಡಿಯಲ್ಲಿ ಪಾಕಿಸ್ತಾನದ ಉಗ್ರಗಾಮಿಗಳು ನಮ್ಮ ಭಾರತ ದೇಶವನ್ನು ಏನೋ ಒಂಥರ ರೀತಿಯಲ್ಲಿ ಭಾರತ ನಾಶ ಮಾಡಲಿಕ್ಕೆ ಹೊರಟಿದ್ದಾರೆ. ಇವತ್ತು ನಮ್ಮ ಬದ್ರಿಯಾ ಜಮಾತ್, ನಮ್ಮ ಆಡಳಿತ ಮಂಡಳಿಯವರು, ಇಲ್ಲಿನ ಊರಿನವರು ಸೇರಿ ಪ್ರಾರ್ಥನೆ ಮಾಡಿ ನಮ್ಮ ದೇಶಕ್ಕೆ ಅಟ್ಟಹಾಸ ಮಾಡುತ್ತಿರುವ ಪಾಕಿಸ್ತಾನ ಉಗ್ರರನ್ನು ನಾಶ ಮಾಡಬೇಕು. ನಮ್ಮ ಭಾರತ ದೇಶಕ್ಕೆ ಶಾಂತಿ, ಶಾಂತಿಯ ಬೀಡು ಈ ಭಾರತವನ್ನು ಶಾಂತಿಯಲ್ಲಿ, ಸಮಾಧಾನದಲ್ಲಿ, ಸೌಹಾರ್ದದಲ್ಲಿ ಕೂಡಿರುವ ಈ ದೇಶ ಒಳ್ಳೆಯ ರೀತಿಯಲ್ಲಿ ಮುಂದಕ್ಕೆ ಹೋಗಲೇಬೇಕು. ನಾವು ಇವತ್ತೇನೋ ನಮ್ಮ ಭಾರತದ ದೇಶದ ಗಡಿಯಲ್ಲಿ ಪಾಕಿಸ್ತಾನದ ಉಗ್ರಗಾಮಿಗಳು ನಮ್ಮ ಭಾರತ ದೇಶವನ್ನು ಏನೋ ಒಂಥರ ರೀತಿಯಲ್ಲಿ ಭಾರತ ನಾಶ ಮಾಡಲಿಕ್ಕೆ ಹೊರಟಿದ್ದಾರೆ. ಇವತ್ತು ನಮ್ಮ ಬದ್ರಿಯಾ ಜಮಾತ್, ನಮ್ಮ ಆಡಳಿತ ಮಂಡಳಿಯವರು, ಇಲ್ಲಿನ ಊರಿನವರು ಸೇರಿ ಪ್ರಾರ್ಥನೆ ಮಾಡಿ ನಮ್ಮ ದೇಶಕ್ಕೆ ಅಟ್ಟಹಾಸ ಮಾಡುತ್ತಿರುವ ಪಾಕಿಸ್ತಾನ ಉಗ್ರರನ್ನು ನಾಶ ಮಾಡಬೇಕು. ನಮ್ಮ ಭಾರತ ದೇಶಕ್ಕೆ ಶಾಂತಿ, ಶಾಂತಿಯ ಬೀಡು ಈ ಭಾರತವನ್ನು ಶಾಂತಿಯಲ್ಲಿ, ಸಮಾಧಾನದಲ್ಲಿ, ಸೌಹಾರ್ದದಲ್ಲಿ ಕೂಡಿರುವ ಈ ದೇಶ ಒಳ್ಳೆಯ ರೀತಿಯಲ್ಲಿ ಮುಂದಕ್ಕೆ ಹೋಗಲೇಬೇಕು.
ಬದ್ರಿಯಾ ಮಸೀದಿ ಉಪಾಧ್ಯಕ್ಷ ಇಸ್ಮಾಯಿಲ್, ಮದ್ರಸಾ ಪ್ರಾಂಶುಪಾಲರಾದ ಹನೀಫ್ ದಾರ್ಮಿ, ನಗರಸಭಾ ಸದಸ್ಯ ಮನ್ಸೂರ್ ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು.